ನಮಸ್ಕಾರ. 2 ದಿನಗಳ ಹಿಂದೆ ನಾವು ನಮ್ಮ ಪ್ರೀತಿಯ ಕವಿ ಎಚ್ ಎಸ್ ವೆಂಕಟೇಶಮೂರ್ತಿ ಅವರನ್ನು ಕಳ್ಕೊಂಡ್ವಿ. ಹಲವು ಕಾಲದ ಅನಾರೋಗ್ಯದಿಂದ ಬಹಳ ಯಾತನೆ ಅನುಭವಿಸ್ತಾ ಇದ್ದರು ಅವರು. ಒಂದು ರೀತಿಯಲ್ಲಿ ಅದು ಅವರೇ ಹೇಳಿದಾಗೆ ಬಿಡುಗಡೆ ಕೂಡ. ಅದು ಅವರು ಮುಕ್ತಿಯ ಬಗ್ಗೆ ಮಾತಾಡ್ತಿದ್ರು, ಬಿಡುಗಡೆಯ ಬಗ್ಗೆ ಮಾತಾಡ್ತಿದ್ರು. ಒಂದು ರೀತಿಯಲ್ಲಿ ಅವರಿಗೆ, ಅವರ ಕುಟುಂಬದವರಿಗೆ ಅದೊಂದು ಬಿಡುಗಡೆ ಕೂಡ ಆಗಿತ್ತು ಅಂತ ನನಗೆ ಅನಿಸುತ್ತೆ. ಅವರ ಬಗ್ಗೆ ಕೆಲವು ಮಾತುಗಳನ್ನು ಆಡಲಿಕ್ಕೆ ನಾನಿವತ್ತು ಇಲ್ಲಿ ಬಂದಿದ್ದೀನಿ. ಸುಮಿತ್ ಮೇತ್ರಿ ಮತ್ತು ಚೈತ್ರ ಅವರು ಅವರಿಗೊಂದು ಶ್ರದ್ಧಾಂಜಲಿ ಅರ್ಪಿಸಬೇಕು ಅಂತ ಹೇಳಿ ನನ್ನನ್ನು ಕರೆದಿದ್ದಾರೆ. ಎಚ್ ಎಸ್ ವೆಂಕಟೇಶಮೂರ್ತಿಯವರ ಬಗ್ಗೆ ಮಾತಾಡುವ ಮೊದಲು ನನಗೊಂದು ಪುಟ್ಟ ಕಥೆಯೊಂದಿಗೆ ಆರಂಭಿಸಬೇಕು ಅಂತ ಅನಿಸುತ್ತೆ. ನಾನು ಓದಿದ ಒಂದು ಜನಪದ ಕಥೆಯಲ್ಲಿ ಒಬ್ಬ ರಾಕ್ಷಸನ ಜೀವ ಎಲ್ಲಿದೆ ಅಂತೇಳಿ ಹುಡುಕುತ್ತಿರುವ ಬಾಲಕರ ಪ್ರಸಂಗ ಬರುತ್ತೆ. ಆ ರಾಕ್ಷಸನನ್ನು ಒಬ್ಬ ರಾಜಕುಮಾರ, ಪುಟ್ಟ ರಾಜಕುಮಾರ ಸಾಯಿಸಬೇಕಂತ ಹೋಗ್ತಾನೆ. ಆದರೆ ಅವನ ಜೀವ ಎಲ್ಲಿದೆ ಅಂತ ಗೊತ್ತಿರಲ್ಲ. ಅದು ಅವನ ಹೆಬ್ಬೆರಳಲ್ಲಿದೆಯೋ ಅಥವಾ ಕೈಯ ಕಿರುಬೆರಳಲ್ಲಿದೆಯೋ, ಅವನ ತಲೆಗೂದಲಿನಲ್ಲಿದೆಯೋ, ಅವನ ನಾಲಿಗೆಯಲ್ಲಿದೆಯೋ. ಹೀಗೆ ಅವನಿಗೊಬ್ಬ ಋಷಿ ಹೇಳ್ತಾನೆ, ಅವನ ಜೀವ ಎಲ್ಲಿದೆ ಅಂತ ಹೇಳೋದನ್ನು ಮೊದಲು ಕಂಡುಹಿಡಿಯಬೇಕು ಅಂತ. ಹಾಗೆ ಒಬ್ಬ ಕವಿಯ ಬಗ್ಗೆ ಮಾತಾಡುವಾಗ ಅಥವಾ ಒಬ್ಬ ಕವಿಯನ್ನು ಅವನ ಕಾವ್ಯದ ಮೂಲಕವೋ ಅವನ ಕೃತಿಗಳ ಮೂಲಕವೋ ಪ್ರವೇಶ ಮಾಡುವಾಗ ಆ ಕವಿಯ ಜೀವ ಎಲ್ಲಿದೆ ಅಂತ ಹೇಳೋದನ್ನು ಓದುಗ ಮೊದಲು ಹುಡುಕಿಕೊಳ್ಬೇಕಾಗತ್ತೆ. ಆ ಹುಡುಕಾಟ ಮುಗೀತು ಅಂದರೆ, ಆ ಹುಡುಕಾಟ ಸರಿಯಾಗಿತ್ತು ಅಂದರೆ ಆ ಕವಿಯನ್ನು ನಾವು ಸರಿಯಾಗಿ ಹಿಡಿದಿದ್ದೀವಿ ಅಂತ ಅರ್ಥ. ಎಷ್ಟೋ ಸಲ ಕೆಲವು ಲೇಖಕರು, ಕೆಲವು ಕವಿಗಳು ಅಥವಾ ಕೆಲವು ಬರಹಗಾರರು ನಮಗೆ ಯಾಕೆ ಇಷ್ಟ ಆಗಲ್ಲ ಅಂದರೆ ಅವರ ಕಾವ್ಯದ ಆತ್ಮ ಯಾವುದು ಅಂತ ನಮ್ಗೆ ಗೊತ್ತಿರಲ್ಲ, ಆ ಕಾವ್ಯದ ಜೀವಾಳ ಯಾವುದು ಅಂತ ಗೊತ್ತಿರಲ್ಲ. ಅವರು ಯಾವುದೋ ಬಾಗಿಲನ್ನು ತೆರೆದಿರ್ತಾರೆ, ನಾವು ಮತ್ಯಾವುದೋ ಬಾಗಿಲನ್ನು ತಟ್ತಾ ಇರ್ತೀವಿ. ಎಚ್ ಎಸ್ ವೆಂಕಟೇಶಮೂರ್ತಿಯವರ ವಿಚಾರದಲ್ಲಿ ಇಂಥ ತಪ್ಪು ಆಗಬಾರದು ಅಂತ ಹೇಳಿ ನಾನು ಅವರನ್ನು ಬಹಳ ವರ್ಷಗಳ ಕಾಲ, ಅಂದರೆ ನಾನು ಕಾಲೇಜಿನಲ್ಲಿದ್ದಾಗ ಬಹುಶಃ PUC ಅನಿಸುತ್ತೆ, ಅವ್ರಿಗೊಂದು ಪತ್ರ ಬರೆದಿದ್ದೆ. ನಿಮ್ಮ ಮೊದಲ ಕವನ ಸಂಕಲನ ಬಂದಿತ್ತಾಗ ಸೌಗಂಧಿಕ ಅಂತ, ಅದನ್ನು ಕಳಿಸ್ಕೊಡಿ ಅಂತೇಳಿ. ಅವರು ಅದನ್ನು 2 ರೂಪಾಯಿನೋ 3 ರೂಪಾಯಿನೋ ಬೆಲೆ ಇತ್ತದು, ಒಂದು 5-6 ಕವಿತೆಗಳಿದ್ದಂಥ ಸಂಕಲನ. ಅದನ್ನು ನನಗೆ ಕಳಿಸ್ಕೊಟ್ಟಿದ್ರು. ಕಳಿಸ್ಕೊಟ್ಟು ದುಡ್ಡು ಕಳಿಸ್ಕೊಡ್ಬೇಡ ಅಂತ ಹೇಳಿದರು. ಅದರಲ್ಲಿ ಅವರ ಕಥನ ಕವನಗಳಿದ್ದವು.
ನಂತರ ಅವರ ಕಥನ ಕವನಗಳನ್ನು ಓದಿದ ನಂತರ ಅವರ ಗೇಯ ಗೀತೆಗಳನ್ನು, ಅವರ ಭಾವಗೀತೆಗಳನ್ನು, ಅವರು ಬರೆದಂಥ ಇಂಡಿಯಾದ ನಿಬಿಡಾರಣ್ಯಗಳಲ್ಲಿ ಅಂತ ಹೇಳುವ ಪದ್ಯವನ್ನು, ಗಂಧವತಿ ಅಂತ ಹೇಳುವ ಪದ್ಯವನ್ನು, ಹೀಗೆ ಅವರ ಕವಿತೆಗಳನ್ನು ಓದ್ತಾ ಬಂದೆ. ಅದರ ಮಧ್ಯೆ ಅವರ ನಾಟಕಗಳು ಓದಲಿಕ್ಕೆ ಸಿಕ್ಕಿದವು, ಹೆಜ್ಜೆಗಳು, ಹಲವಾರು ನಾಟಕಗಳು ಸಿಕ್ಕಿದವು. ಅದಾದ ನಂತರ ಅವರದ್ದೊಂದು ಕಾದಂಬರಿ ಸಿಕ್ತು. ಆನಂತರ ಅವರ ಅನಾತ್ಮ ಕಥನ ಓದಲಿಕ್ಕೆ ಸಿಕ್ತು. ಸಣ್ಣ ಕಥೆಗಳನ್ನು ಕೂಡ ಅವರು ಬರೆದಿದ್ದರು, ಸಿನಿಮಾಗಳಿಗೆ ಸ್ಕ್ರಿಪ್ಟ್ ಬರೆದಿದ್ದರು, ಪ್ರಬಂಧಗಳನ್ನು ಬರೀತಾ ಇದ್ದರು, ಹೊಸ ಲೇಖಕರು ಸಿಕ್ಕಿದರೆ ವಿಮರ್ಶೆಗಳನ್ನು ಬರೀತಾ ಇದ್ದರು. ಬಹಳ ವೈವಿಧ್ಯಮಯವಾದ ಬರಹದ ಹರಹು ಅವ್ರದ್ದು. ಹೀಗಾಗಿ ಇಷ್ಟನ್ನು ಬರೆದಿರುವ ಒಬ್ಬ ಲೇಖಕನನ್ನು ಅಷ್ಟು ಬರಹಗಳಲ್ಲಿ ಎಲ್ಲಿ ಹುಡುಕಬೇಕು ಅಂತ ಹೇಳುವ ಪ್ರಶ್ನೆ ಬಂದಾಗ ನನಗೆ ಎಲ್ಲರೂ ಹೇಳ್ತಾರೆ ಅವರು ಭಾವಗೀತೆಯ ಕವಿ ಅಂತ. ನನಗೆ ಅವರು ಅನಿಸೋದು ಅವರು ಕುಮಾರವ್ಯಾಸನ ಶಿಷ್ಯ ಅಂತ. ಕುಮಾರವ್ಯಾಸನನ್ನು ಅವರು ಎಷ್ಟು ಹಚ್ಚಿಕೊಂಡಿದ್ರು ಅಂದರೆ ಅವರ ಪ್ರತಿಯೊಂದು ಕವಿತೆಯಲ್ಲಿ ಕೂಡ ಕೃಷ್ಣ ಕಾಣಿಸ್ತಾ ಇದ್ದ, ಕುಮಾರವ್ಯಾಸನ ರೂಪಕಗಳು ಕಾಣಿಸ್ತಾ ಇದ್ದವು. ನಿನ್ನೆ ಅವ್ರ ಬಗ್ಗೆ ಮಾತಾಡ್ತಾ ಅವರು ಕುಮಾರವ್ಯಾಸನನ್ನು ಹೆಂಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರಿತೀವೋ, ಇವರು ಕೂಡ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತೇಳಿ ಬಿ.ಆರ್. ಲಕ್ಷ್ಮಣರಾವ್ ಹೇಳ್ತಾ ಇದ್ರು. ಇದು ಎಷ್ಟರ ಮಟ್ಟಿಗೆ ನಿಜ ಅಂದರೆ, ಅವರ ಯಾವುದೇ ಕವಿತೆಯಲ್ಲಿ ಒಂದು ಪುರಾಣದ ರೂಪಕವಾಗಲಿ ಅಥವಾ ಅವರು ಓದಿದ ಒಂದು ಪರಂಪರೆಯ ಪ್ರತೀಕವಾಗಲಿ ಬರದೆ ಅವರು ಬರೀಲೇ ಇಲ್ಲ ಅಂತೇಳಿ. ಹೀಗಾಗಿ ಅವರು ಕುಮಾರವ್ಯಾಸನ ಆರಾಧಕರಾಗಿದ್ದರು. ಕುಮಾರವ್ಯಾಸನ ಪದ್ಯಗಳನ್ನು ಕನ್ನಡಕ್ಕೆ ತಂದರು, ಪಂಪನ ಪದ್ಯಗಳನ್ನು ತಂದರು. ಅವರಿಗೆ ಹೇಗೆ ಕೃಷ್ಣ ಪ್ರಭೆ ಅವರನ್ನು ಬೆಳಗಿಸಿತ್ತು ಅಂದರೆ, ನನಗೆ ಕನ್ನಡದಲ್ಲಿ ಕೃಷ್ಣನ ಬಗ್ಗೆ, ಶ್ರೀಕೃಷ್ಣನ ಬಗ್ಗೆ ಬರೆದವರಲ್ಲಿ ಬಹಳ ಮುಖ್ಯವಾದವರು ಒಂದು ಕುಮಾರವ್ಯಾಸ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಅಂತೇಳಿ ಇಡೀ ಮಹಾಭಾರತವನ್ನು ಕೃಷ್ಣನ ಕಥೆ ಅಂತೇಳಿ ಮಾಡಿದವನು. ಎರಡನೇದ್ದು ಪುತಿನ ಅವರು, ಗೋಕುಲ ನಿರ್ಗಮನ, ಶ್ರೀಹರಿ ಚರಿತೆ, ಇದ್ರ ಮೂಲಕ ಕೃಷ್ಣನನ್ನು ಬೇರೊಂದು ರೀತಿಯಲ್ಲಿ ಕಂಡವರು. ಅದಾದ ನಂತರ ಕೃಷ್ಣನನ್ನು ಅಷ್ಟೇ ಪ್ರೀತಿಸಿದವರು ಮತ್ತು ತಮ್ಮ ಕಾವ್ಯಗಳಲ್ಲಿ, ಬರಹಗಳಲ್ಲಿ ತಂದವರು HSV. ಹೀಗಾಗಿ ನಾನು ಅವರನ್ನು ಕೃಷ್ಣನ ಮೂಲಕ ನೋಡಲಿಕ್ಕೆ ಪ್ರಯತ್ನಪಟ್ಟೆ. ಅಂದರೆ ಕೃಷ್ಣನನ್ನು ನಾವು ಇವತ್ತು ನಿಂತು ನೋಡಿದರೆ ಅವನನ್ನು ರಾಜಕೀಯ ಮುತ್ಸದಿ ಅಂತಾರೆ. ಆದರೆ ನನಗೆ ಕೃಷ್ಣ ಕಾಣಿಸೋದು ಹೇಗೆಂದರೆ, ತನಗಾಗಿ ಏನನ್ನೂ ಮಾಡಿಕೊಳ್ಳದಂಥ ಒಬ್ಬ ರಾಜ, ಅವನು ಯುದ್ಧ ಮಾಡ್ತಾನೆ, ಯುದ್ಧಗಳಲ್ಲಿ ಭಾಗವಹಿಸ್ತಾನೆ, ಯಾವುದೂ ತನಗಾಗಿ ಆಗಿರಲ್ಲ. ಯಾರದೋ ಒತ್ತಾಯಕ್ಕೆ ಮಧುರೆಗೆ ಬಂದು ಯಾರದೋ ಯುದ್ಧಗಳಲ್ಲಿ ಪಾಲ್ಗೊಂಡು ಯಾರಿಗೋ ಸಾರಥಿಯಾಗಿ ಕೊನೆಗೆ ಎಲ್ಲವನ್ನೂ ಬಿಟ್ಟು ತನ್ನ ಪಾಡಿಗೆ ಹೊರಟೋಗುವ ಒಂದು ಕೃಷ್ಣನ ನಿಜವಾದ ಅಂತಃಸತ್ವ ಏನಿದೆಯಲ್ಲ, ಅದು HSV ಅವರ ಅಂತಃಸತ್ವ ಕೂಡ ಆಗಿತ್ತು. ನಾನು ಅವರನ್ನು ನೋಡ್ತಾ ಹೋದರೆ ಅವರು ತಮ್ಮ ಸಮಯದ ಬಹುಪಾಲನ್ನು ಬೇರೆಯವರಿಗೆ ಕೊಟ್ಟು ಬಿಟ್ಟಿದ್ರು, ಕೊಟ್ಟು ಬಿಡ್ತಾ ಇದ್ರು. ಯಾವುದೋ ಪುಸ್ತಕವನ್ನು ಕಳಿಸ್ಕೊಟ್ರೆ ಅದನ್ನು ಓದ್ತಾ ಇದ್ರು, ಯಾರೋ ಹೊಸೊಬ್ಬರು ತಂದು ಕಾವ್ಯವನ್ನು ಕೊಟ್ಟರೆ ಅದನ್ನು ಮುನ್ನುಡಿ ಬರೀತಿದ್ರು, ವಿಮರ್ಶೆ ಮಾಡ್ತಾ ಇದ್ರು, ಹೊಸ ಪುಸ್ತಕಗಳ ಬಿಡುಗಡೆಗೆ ಹೋಗ್ತಾ ಇದ್ರು. ಹೀಗೆ ಮತ್ತೊಬ್ಬರಲ್ಲಿ ತನ್ನನ್ನು ಕಂಡುಕೊಳ್ಳುವ ಒಂದು ಬಹಳ ದೊಡ್ಡ ಗುಣ ಅವರಲ್ಲಿತ್ತು. ಮತ್ತೊಬ್ಬರಿಗೆ ತನ್ನನ್ನು ಕೊಟ್ಟುಕೊಳ್ಳುವ ಬಹಳ ದೊಡ್ಡ ಒಳ್ಳೆಯತನ ಕೂಡ ಅವರಲ್ಲಿತ್ತು ಅಂತ. ಹೀಗಾಗಿ ಅವರನ್ನು ಸಮೀಪಿಸುವುದು ಕಷ್ಟವಾಗಿರಲಿಲ್ಲ. ಯಾಕಂದರೆ ದೊಡ್ಡ ಕವಿಗಳ ಹತ್ರ ಹೋಗುವಾಗ ಒಂದು ರೀತಿಯ ಅಂಜಿಕೆ ಇರುತ್ತೆ ನಮಗೆ, ಅವರು ಅವರ ಕಾವ್ಯದಷ್ಟು ಇಷ್ಟ ಆಗ್ತಾರೋ ಇಲ್ವೋ ಅಂತ. ಆದರೆ ತನ್ನ ಕವಿತೆಗಳಷ್ಟೇ HSV ಇಷ್ಟವಾಗ್ತಾ ಇದ್ರು, ಕವಿತೆಗಳಷ್ಟೇ ಆಪ್ತವಾಗ್ತಾ ಇದ್ರು. ಈ ಕಾರಣಕ್ಕೆ ನಾವು ಅವರನ್ನು ಬಹಳ ಸದರದಿಂದ ಕಂಡಿದ್ದು ಉಂಟು. ಯಾಕಂದರೆ ಯಾವ ಕವಿ ಸುಲಭ ಗ್ರಾಹ್ಯನಾಗ್ತಾನೋ ಅವರ ಕಾವ್ಯ ಕೂಡ ಸರಳ ಅಂತ ನಾವು ಅಂದ್ಕೊಂಡ್ಬಿಡ್ತೀವಿ. ಆದರೆ HSV ಅವರ ಯಾವುದೇ ಪದ್ಯ ತಗೊಂಡ್ರೆ ಆ ಪದ್ಯದಲ್ಲಿ ಅವರು ನಮ್ಮನ್ನು ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಬಹಳ ಸುಲಭವಾಗಿ ಗೊತ್ತಾಗಲ್ಲ. ಅವರದೊಂದು ಗಜಲ್ ನನಗೆ ಬಹಳ ಚೆನ್ನಾಗಿ ಜ್ಞಾಪಕ ಬರುತ್ತೆ. ಅದು ಶುರುವಾಗೋದು ಹೀಗೆ: ಹವಳ ಕೆಂಪಿನ ಸಂಜೆ, ಸುಳಿವ ತಣ್ಣನೆ ಗಾಳಿ, ದೂರ ಬಯಲಲ್ಲಿ ನೀನು ಬರದ ಹಾದಿ, ಹೊತ್ತು ಮುಳುಗುವ ಸಮಯ, ಸೂರ್ಯ ದಹಿಸುವ ಹೃದಯ, ದೂರದಲ್ಲಿ ನೆರಳು ಮನ ತೊರೆದ ಕನಸು. ನೋಡಿ, ಇಲ್ಲಿ ಬರೀ ರೂಪಗಳೇ ಇವೆ. ಇದು ಯಾರ ಬಗ್ಗೆ ಯಾರು ಹೇಳ್ತಿದ್ದಾರೆ ಏನು ಹೇಳಲ್ಲ. ಈ ರೀತಿಯಾಗಿ ಒಂದು ಪದಪುಂಜಗಳನ್ನು ಕೊಟ್ಟು ನಮ್ಮ ಮನಸ್ಸಲ್ಲಿ ಒಂದು ಚಿತ್ರವನ್ನು ಕಟ್ಟಿಕೊಟ್ಟು ಆ ಚಿತ್ರ ಯಾವುದೋ ಒಂದು ಕ್ಷಣ, ಯಾವುದೋ ಒಂದು ದಿನ ನಮ್ಮಲ್ಲಿ ಅರಳುವಂಥ ಒಂದು ಕ್ಷಣಕ್ಕಾಗಿ ಬಹಳ ತಾಳ್ಮೆಯಿಂದ ಕಾಯುತ್ತಿದ್ದ ಕವಿಯವರು. ಅವರಿಗೆ ಎಲ್ಲವೂ ತಟ್ಟನೆ ಅರ್ಥ ಆಗಬೇಕು ಓದುಗನಿಗೆ, ಎಲ್ಲವನ್ನ ತಾನು ಸರಳೀಕರಿಸಿಕೊಂಡು ಹೇಳಬೇಕು, ಎಲ್ಲವನ್ನ ಮಾತುಗಳಲ್ಲಿ ಹೇಳಬೇಕು ಅಂತೇಳಿ ಯಾವ ಆಸೆ ಕೂಡ ಇರಲಿಲ್ಲ ಅಂತ. ಇದನ್ನು ಅವರು ಒಂದು ಪದ್ಯದ ಉದಾಹರಣೆಯಲ್ಲಿ ನಾನು ಹೇಳ್ತೀನಿ. ಅವರದೊಂದು ಬಹಳ ಪ್ರಸಿದ್ಧವಾದ ಪದ್ಯ ಇದೆ.
ಕಂಚಿನ ತೇರು ಅಂತ. ಅದು ಹೆಂಗೆ ಶುರುವಾಗುತ್ತೆ ಅಂದರೆ, ರಾಜಕುಮಾರ ತನ್ನ ಪುಟ್ಟ ರಾಣಿಯನ್ನ ಕಂಚಿನ ತೇರಿನಲ್ಲಿ ಇಟ್ಟು, ಕಂಚಿನ ತೇರನ್ನು ಭಯಂಕರ ಕಾಡ ನಡುವೆ ಬಿಟ್ಟು, ನೀರಿಗೆಂದು ಹೋದವನು ಕಾಡಿನ ಒಳಗೆ ಹಿಂದಿರುಗಲೇ ಇಲ್ಲ ತೇರಿನ ಬಳಿಗೆ. ಹೀಗೆ ಶುರುವಾಗುವ ಒಂದು ಬಹಳ ದೊಡ್ಡ ಪದ್ಯ. ಅದು ಎಷ್ಟು ಚೆನ್ನಾಗಿ ಕೊನೆಯಾಗುತ್ತೆ ಅಂದರೆ, ಕೆಸರಲ್ಲಿ ಪಚ್ಚ ಪಚ ಕಿತ್ತಿಡುತ್ತಾ ಸಾವಿರ ಕಾಲ, ಎದುರು ಗಾಳಿಗೆ ಅಬ್ಬರಿಸಿ ತಲೆಕೊಡಹುತ್ತಾ, ಸುತ್ತಮುತ್ತಿಂದ ಒತ್ತಿ ಬಂದಂತೆ ಗನಿಸಿ ಕಗ್ಗತ್ತಲೆ, ತೇರಿನತ್ತಲೇ ಸಾವಧಾನದ ನಿಶ್ಚಿಂತ ನಿಶ್ಚಿಂತ ಲಯದಲ್ಲಿ ಬರುತ್ತಿದೆ ಬರುತ್ತಿದೆ, ಇಡೀ ಕಾಡೆ ಚಲಿ ಚಲಿಸುತ್ತಾ ತೇರಿನತ್ತ. ಈ ಇಡೀ ಕಾವ್ಯದಲ್ಲಿ ಕಂಚಿನ ತೇರು ಅಂತ ಇದರ ಹೆಸರು. ಅವರು ನಮ್ಮ ಇಡೀ ಜಗತ್ತನ್ನು ಕಟ್ಟಿಕೊಡ್ತಾರೆ ಅಂತ. ಆ ಕಂಚಿನ ತೇರು ನಿಂತಲ್ಲಿಗೆ ಕಾಡೇ ಬರಲಿಕ್ಕೆ ಶುರುವಾಗುತ್ತೆ ಅಂತ ಹೇಳುವ ಒಂದು ಸಣ್ಣ ರೂಪಕ ಅದು. ಆದರೆ ಈ ಕವಿತೆಯ ತುಂಬ ಅಂಥ ರೂಪಕಗಳಿವೆ. ಈ ಕವಿತೆಯನ್ನು ನೀವು ಓದಿ, ನಾನು ಯಾಕಂದರೆ ಇದನ್ನು ಪೂರ್ತಿ ಓದಿ ವಿವರಿಸಲಿಕ್ಕೆ ಹೋಗಲ್ಲ, ಒಂದು ಬೀಗದ ಕೀ ಮಾತ್ರ ಕೊಟ್ಟಿದ್ದೀನಿ. ಸೊ ಇಂಥ ಒಂದು ಕಂಚಿನ ತೇರು ಅಂತ ಒಂದು ಪದ್ಯ ಇರ್ಬೋದು, ಅಥವಾ ನಾನು ಈಗಷ್ಟೇ ಓದಿದಂಥ ಅವರ ಒಂದು ಭಾವಗೀತೆ ಇರ್ಬೋದು, ಅಥವಾ ಸಣ್ಣ ಸಸಿಯೇ ಬೆಳೆದು ಬೇರಿಗೆ ಪಾರಿಜಾತವು ಸುರಿಯುವುದು ಅಂತೇಳಿ ಒಂದು ಧನ್ಯತೆಯ ಪದ್ಯವನ್ನು ಅವರು ಹೇಳೋದಿರ್ಬೋದು. ಇದೆಲ್ಲ ಅವರ ಒಂದು ಮುಖ. ಆದರೆ ಅವರು ಬಹಳ ದೊಡ್ಡ ಕವಿ ಅಂತ ನಾವು ಭಾವಿಸಿದ ನಂತರ ಕೂಡ ಒಂದು ವಿಚಿತ್ರ ಹುಡುಕಾಟದಲ್ಲಿದ್ದರು ಅಂತ ನನಗೆ ಅನಿಸುತ್ತೆ. ಯಾಕಂದರೆ 5 ವರ್ಷಗಳ ಹಿಂದೆ, 5 6 ಇರ್ಬೋದು, ಅವರು ಬರಹ ಸಾಕು, ನಾನು ಸಿನಿಮಾ ಮಾಡಬೇಕು ಅಂತೇಳಿ ಸಿನಿಮಾ ಡೈರೆಕ್ಷನ್ ಮಾಡಲಿಕ್ಕೆ ಹೊರಡ್ತಾರೆ, ಸಿನಿಮಾ ನಿರ್ದೇಶನ ಮಾಡ್ತೀನಿ ಅಂತ ಹೊರಡ್ತಾರೆ, ನಟನೆ ಮಾಡ್ತೀನಿ ಅಂತ ಹೊರಡ್ತಾರೆ. ಅಂದರೆ ಒಬ್ಬ ಕವಿಯ ಕವಲುಗಳು ಹೇಗಿರ್ತವೆ ಅಂತ. ಅಂದರೆ ನಾಟಕ ಬರೆದಿದ್ದಾರೆ, ಸಿನಿಮಾಕ್ಕೆ ಸಂಭಾಷಣೆ ಬರೆದಿದ್ದಾರೆ, ಹಾಡು ಬರೆದಿದ್ದಾರೆ, ಕತೆಗಳನ್ನು ಬರೆದಿದ್ದಾರೆ, ಕಾದಂಬರಿ ಬರೆದಿದ್ದಾರೆ, ಮಹಾಕಾವ್ಯ ಬರೆದಿದ್ದಾರೆ. ಎಲ್ಲ ಆದ ನಂತರ ಇನ್ನೂ ನಾನು ಹೇಳುವುದಿದೆ, ಅಕ್ಷರಗಳ ಮೂಲಕ ಹೇಳುವುದು ಮುಗಿದಿಲ್ಲ, ಆದರೆ ಅಕ್ಷರವಿಲ್ಲದೆ ನನ್ನ ದೇಹ ಚಲನೆಯ ಮೂಲಕ ಹೇಳುವುದು ಕೂಡ ಇದೆ, ನಾನು ನಿರ್ದೇಶನದ ಮೂಲಕ ನಿರ್ದೇಶಿಸುವುದು ಕೂಡ ಇದೆ. ಹೀಗೆ ವಿಚಿತ್ರವಾದ ಒಂದು ಹುಡುಕಾಟ, ವಿಚಿತ್ರವಾದ ಒಂದು ತೊಳಲಾಟ, ತನ್ನನ್ನು ತಾನು ಕಂಡುಕೊಳ್ಳಿಕ್ಕೆ ಮತ್ತೆ ಮತ್ತೆ ಅವರು ಪಡ್ತಾ ಇದ್ದಂಥ ಪ್ರಯತ್ನ, ಇದೆಲ್ಲ ನನ್ನ ಕಣ್ಣು ಮುಂದೆ ಬರ್ತಾ ಹೋಗುತ್ತೆ.
ಅವರು ಅಷ್ಟು ಸುಲಭ ಗ್ರಾಹ್ಯರಾಗಿರಲಿಲ್ಲ, ಅಷ್ಟು ಸುಲಭಕ್ಕೆ ನಮಗೆ ಸಿಗ್ತಾ ಇರಲಿಲ್ಲ ಅಂತ. ನಾನು ಅವ್ರ ಜೊತೆ ಬಹಳ ಪ್ರಯಾಣ ಮಾಡಿದ್ದೀನಿ. ಅಮೇರಿಕಕ್ಕೆ 2 ಸಲ ಹೋಗಿದ್ದೀನಿ, ಕರ್ನಾಟಕದಲ್ಲಿ ಬಹಳ ಕಡೆ. ಹಲವು ರಾತ್ರಿಗಳನ್ನು ನಾವು ಅವ್ರ ಜೊತೆ ಮಾತಾಡ್ತಾ, ಚರ್ಚೆ ಮಾಡ್ತಾ, ಅವರ ಕಾವ್ಯವನ್ನು ಚರ್ಚಿಸ್ತಾ, ಬೇರೆಯವರ ಕಾವ್ಯವನ್ನು ಚರ್ಚಿಸ್ತಾ. ಎಚ್ ಎಸ್ ವೆಂಕಟೇಶಮೂರ್ತಿಯವರಿಗೆ ಒಂದು ಇಷ್ಟ ಆಗ್ತಿದ್ದ ಗುಣ ಅಂದರೆ ಅವರು ತುಂಬ ಓದ್ತಾ ಇದ್ದರು. ಹೀಗಾಗಿ ನಾನು ಕೂಡ ಕಾವ್ಯದ ಆರಾಧಕನಾದ್ದರಿಂದ ನಾನು ಯಾವುದೋ ಸಾಲು ಹೇಳಿದರೆ ಅದಕ್ಕೆ ಪೂರಕವಾಗಿ ಅವರು 5-6 ಸಾಲುಗಳನ್ನು ಬೇರೆ ಬೇರೆ ಕವಿಗಳನ್ನು ಹೇಳ್ತಾ ಹೋಗ್ತಿದ್ರು. ಹೀಗಾಗಿ ಅದೊಂದು ಏನು ಅನಿಶ್ಚಯದ ಕವಿಗೋಷ್ಠಿ ಆಗ್ತಾ ಇತ್ತು. ಅದು ಯಾವುದೋ ಅನಿರ್ದಿಷ್ಟವಾದ, ಯಾರೂ ನಿರ್ದೇಶಿಸದ ಒಂದು ಕಾವ್ಯಗೋಷ್ಠಿ ಆಗ್ತಾ ಹೋಗ್ತಿತ್ತು. ಇದು ಅವ್ರ ಜೊತೆ ಸಮಯ ಕಳೆಯೋದಕ್ಕೆ ಬಹಳ ಪ್ರಶಸ್ತವಾದ ಸಂಗತಿ. ಇನ್ನೊಂದೇನೆಂದರೆ ಅವರಿಗೆ ತನ್ನ ಕಾವ್ಯದ ಬಗ್ಗೆ ಇದ್ದಂಥ ಪ್ರೀತಿ, ಅವರೊಂದು ಪದ್ಯ ಬರೆದ್ರೆ ಅದನ್ನು ನಾವು 4-5 ಮಂದಿ ಕಳಿಸ್ತಾ ಇದ್ರು. ಮೊದಲು ಕಳಿಸ್ತಿದ್ದಿದ್ದು ಬಿ.ಆರ್. ಲಕ್ಷ್ಮಣರಾವ್ಗೆ, ನನಗೆ ಕೂಡ ಕಳಿಸ್ತಾ ಇದ್ದರು. ಕಳಿಸಿ ಅಭಿಪ್ರಾಯ, ಈ ಪದ್ಯದ ಬಗ್ಗೆ ಏನು ಅನ್ನಿಸ್ತು ನಿಮಗೆ ಬರೆದು ಕಳಿಸಿ ಅಂತ. ಅವರಿಗೆ ಅದು ಬಹಳ ಮುಖ್ಯವಾಗಿತ್ತು. ಇನ್ನೊಂದೇನೆಂದರೆ ಅವರಿಗೆ ನನ್ನಂಥ ಪತ್ರಕರ್ತನಿಗೆ, ಸಾಪ್ತಾಹಿಕ ಪುರವಣಿಯನ್ನು ನೋಡಿಕೊಳ್ಳುವ ಪತ್ರಕರ್ತನಿಗೆ ಅವರು ಬಹಳ ಹ್ಯಾಂಡಿಯಾಗಿ ಸಿಗ್ತಾಯಿದ್ರು. ಅಂದರೆ ನಮಗೊಂದು ಪದ್ಯ ಬೇಕು ಅಂದರೆ ಅವರಿಗೆ ಫೋನ್ ಮಾಡಿದರೆ, ಸರ್ ಒಂದು ಪದ್ಯ ಬೇಕು ನಾಳೆ ಅಂದರೆ ಮಧ್ಯರಾತ್ರಿ ಕೂತ್ಕೊಂಡು ಆ ಪದ್ಯವನ್ನು ಬರೆದು ಕಳಿಸ್ತಾಯಿದ್ರು. ಈ ರೀತಿಯ ಒಂದು ಒದಗುವ ಗುಣ ಅವರಲ್ಲಿತ್ತು. ಓದುಗರಿಗೂ ಒದಗ್ತಾ ಇದ್ದರು, ನಿಜವಾದ ಕಾವ್ಯ ರಸಿಕರಿಗೂ ಒದಗ್ತಾ ಇದ್ದರು, ಕಾವ್ಯವನ್ನು ಬೇರೆ ಥರ ಬಯಸುವವರಿಗೂ ಅವರು ಸಿಗ್ತಾ ಇದ್ದರು. ಹೀಗಾಗಿ ಎಚ್ ಎಸ್ ವೆಂಕಟೇಶಮೂರ್ತಿಯವರನ್ನು ನಾನು ಇವತ್ತು ನಿಮ್ಮ ಮುಂದೆ ಇಡ್ತಾ ಹೋದರೆ ನನಗೆ ಒಂದು ಮಾತು ಮಾತ್ರ ಮನಸ್ಸಲ್ಲಿ ಬಹಳ ನಿಶ್ಚಲವಾಗಿ ಉಳ್ಕೊಂಡ್ಬಿಟ್ಟಿದೆ. ನಾನೊಂದು ಪುಸ್ತಕ ಮಾಡಿದ್ದೆ, ಹಲಗೆ ಬಳಪ ಅಂತ. ಅದಕ್ಕೆ ಅವರ ಲೇಖನ ಕೊಡಿ ಅಂತ ಕೇಳಿದ್ದೆ. ಆ ಪುಸ್ತಕ ಬಂದು ಸುಮಾರು ವರ್ಷ ಆಯಿತು. ಅದು ಅಂದರೆ ಹೇಗೆ ಕಾಲ ನಮ್ಮಿಂದ ಹಾರಿ ಹೋಗ್ತದೆ ಅಂತ ಹೇಳೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಇದನ್ನು ಹೇಳ್ತಾ ಇದ್ದೀನಿ. ನಾನು ಹಲಗೆ ಬಳಪವನ್ನು ಹೊರಗೆ ತಂದಿದ್ದು 2012ರಲ್ಲಿ, ಅಂದರೆ ಸುಮಾರು 13 ವರ್ಷಗಳ ಹಿಂದೆ. ಅದಕ್ಕೆ ಅವರ ಹತ್ರ ಒಂದು ಲೇಖನ ಕೊಡಿ ಅಂತ ಹೇಳಿದ್ದೆ. ಅವರು ಆ ಲೇಖನದಲ್ಲಿ ತಮಗೆ ಆರಂಭದಲ್ಲಿ ಹೇಗೆ ಕವಿತೆ ಬರೆಯುವ ಮನಸ್ಸಾಯಿತು, ಹೇಗೆ ತಾನು ಕಾವ್ಯವನ್ನು ಬರೆದೆ, ಯಾರು ಆ ಕಾವ್ಯ ಬರೆಯೋಕ್ಕೆ ಸ್ಫೂರ್ತಿ ನೀಡಿದರು, ಇದನ್ನೆಲ್ಲ ಬರ್ಕೊಂಡ್ಬಂದು ಒಂದು ಕಡೆ ಒಂದು ಸಾಲು ಬರೀತಾರೆ. ನನಗೆ ಒಂದಿನ ಲಂಕೇಶ್ ಹೇಳಿದರು, ಮೂರ್ತಿ ನೀನು ಚೆನ್ನಾಗಿ ಬರಿಬೇಕು ಅಂದರೆ ನಿನಗೊಂದು ಬಲವಾದ ಪೆಟ್ಟು ಬೀಳಬೇಕು, ಆ ಪೆಟ್ಟು ಬಿದ್ದಾಗಲೇ ನಿನಗೆ ನಿಜವಾಗ್ಲೂ ಬರೆಯೋಕ್ಕಾಗೋದು ಅಂತ ಹೇಳಿದರು.
ಆಮೇಲೆ ನನಗೊಂದು ಪೆಟ್ಟು ಕೂಡ ಬಿತ್ತು, ನನ್ನ ಹೆಂಡತಿ ತೀರ್ಕೊಂಡ್ಲು. ಅದಾದ ನಂತರ ನಾನು ಉತ್ತರಾಯಣ ಅಂತ ಹೇಳುವ ಕಾವ್ಯವನ್ನು ಬರೆದೆ. ಆ ಕಾವ್ಯಕ್ಕೆ ಬಹಳ ಮೆಚ್ಚುಗೆಗಳು ಬಂದವು. ನನ್ನ ಎಲ್ಲ ಕಾವ್ಯಕ್ಕಿಂತ ಹೆಚ್ಚಿನ ಮೆಚ್ಚುಗೆಯನ್ನು ನನ್ನ ಆ ಉತ್ತರಾಯಣ ಕಾವ್ಯಕ್ಕೆ ಸಿಕ್ಕಿತು ನನಗೆ. ಹೀಗಾಗಿ ಒಂದು ಪೆಟ್ಟು ಬಿದ್ದ ನಂತರ ಆ ಪದ್ಯ ಬರೀಲಿಕ್ಕಾಯಿತು ಅಂತ. ಈ ಮಾತಿನಲ್ಲಿರುವ ಒಂದು ವಿಷಾದ ಮತ್ತು ಸಂಭ್ರಮ ಎರಡೂ ಇದೆಯಲ್ಲ, ಕವಿಗೆ ಪೆಟ್ಟು ಬೀಳುವುದು ಕೂಡ ಕಾವ್ಯವನ್ನು ಹುಟ್ಟಿಸಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳುವ ಒಂದು ಸತ್ಯ. ಆಮೇಲೆ ಪ್ರತಿಯೊಂದು ಕವಿ ಕೂಡ ಅಂತ ಒಂದು ಪೆಟ್ಟು ಬೀಳುವುದಕ್ಕೋಸ್ಕರ ಕಾಯ್ತಾ ಇರ್ತಾನೇನೋ ಅಂತ ಹೇಳುವ ಒಂದು ಜಿಜ್ಞಾಸೆ ಎರಡೂ ಕೂಡ ನನ್ನಲ್ಲಿ ಹುಟ್ಟುವಂತೆ ಅವರು ಮಾತಾಡಿದರು ಅವತ್ತು. ನಿಜವಾಗ್ಲೂ ಆ ಪೆಟ್ಟು ಬೀಳಬೇಕಾಗಿತ್ತು ಅವರಿಗೆ, ಆ ಪೆಟ್ಟಿನಿಂದ ಅಂಥ ಕಾವ್ಯ ಹುಟ್ಟಬೇಕಾಗಿತ್ತ, ಇದೆಲ್ಲ ಪ್ರಶ್ನೆ ಕೇಳಿಕೊಂಡ್ರೆ ಅದು ಇವತ್ತು ಅಸಂಗತ ಅನಿಸುತ್ತೆ. ಆದರೆ ಅದು ಆಗೋಗಿದೆ, ಅದನ್ನು ಅವ್ರು ನಂಬಿದ್ದಾರೆ. ಲಂಕೇಶ್ ಆ ಮಾತನ್ನು ಹೇಳಿದ್ದಾರೆ. ಹೀಗೆ ಬಹಳ ಸಂಕೀರ್ಣವಾದ ಒಂದು ಸನ್ನಿವೇಶ ಅವರ ಒಂದು ಲೇಖನದಲ್ಲಿದೆ. ಇದನ್ನು ಬಹುಶಃ ಎಲ್ಲರೂ ಮಾತಾಡುವಾಗ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಇದೆಲ್ಲದರ ಆಚೆಗೆ ನನ್ನ ಹತ್ರ ಸುಮಾರು ಜನ ಹೇಳಿದರು, ನಿಮಗೆ ಭಾಳ ಚೆನ್ನಾಗಿ ಗೊತ್ತಿದ್ದಾರಲ್ಲ ಅವರು, ಅವ್ರ ಬಗ್ಗೆ ಮಾತಾಡಿ ಅಂತ ಹೇಳಿ. ಆದರೆ ನನಗೆ ನಿಜವಾಗ್ಲೂ ಅವ್ರು ಚೆನ್ನಾಗಿ ಗೊತ್ತಿದ್ದಾರೆ ಅಂತ ನಾನು ಪ್ರಶ್ನೆ ಮಾಡಿಕೊಂಡೆ. ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಅನ್ಸೋಕ್ಕೆ ಶುರುವಾಯಿತು. ಅವರ ಕಾವ್ಯದ ಕೆಲವು ಸಾಲುಗಳು ಗೊತ್ತಿದ್ದಾವೆ, ಅವರ ಬಯೋಡಾಟಾ ಏನೋ ವಿಕಿಪೀಡಿಯಾದಲ್ಲಿದೆಯೋ, ಅವ್ರು ಎಲ್ಲಿ ಓದಿದರು, ಎಲ್ಲಿ ಹುಟ್ಟಿದರು, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು, ಹೊದಿಗೆರೆ ಗ್ರಾಮ, ಆಮೇಲೆ ಇಲ್ಲಿ ನಮ್ಮ ಮನೆಯ ಪಕ್ಕದಲ್ಲೇ ಇದ್ದರು ಅವರು. ನಾನು ಹಿಂಗೆ ಹೇಳ್ತಿದ್ದೆ ಅಂದರೆ, ಅವ್ರ ಮನೆಗೆ ಹೇಗೆ ಹೋಗಬೇಕು ಅಂದರೆ, ಪುಷ್ಪಗಿರಿ ನಗರಕ್ಕೆ ಹೋಗಿ ಅಲ್ಲಿ ಹೆಬ್ಬಾರ್ ಕಾಂಡಿಮೆಂಟ್ ಅಂತ ಸಿಗುತ್ತೆ. ಅಲ್ಲಿ ಹೋಗ್ತಿದ್ದಂಗೆ ಹೋಳಿಗೆಯ ವಾಸನೆ ಬರುತ್ತೆ, ಹೋಳಿಗೆಯ ಪರಿಮಳ ಬರುತ್ತೆ. ಅಲ್ಲಿ ಎಚ್ ಎಸ್ ವೆಂಕಟೇಶ ಮೂರ್ತಿ ಅಂತ ಒಂದು ರಸ್ತೆ ಕಾಣಿಸುತ್ತೆ. ಅಲ್ಲಿಂದ ಮುಂದೆ ಹೋಗ್ತಾ ಎಚ್ ಅಂತ ಒಂದು ಕ್ರಾಸು, ಎಸ್ ಅಂತ ಒಂದು ಕ್ರಾಸು, ವಿ ಅಂತ ಒಂದು ಕ್ರಾಸು. ಆ HSV ಕ್ರಾಸಲ್ಲಿ ಬಲಕ್ಕೆ ತಿರುಗಿದ್ರೆ ಅವರ ಮನೆ ಸಿಗುತ್ತೆ ಅಂತ. ಅಂದರೆ ಅದು ಮೂರನೇ ಕ್ರಾಸ್ ಅಂತ ನೆನಪುಳಿತಿರ್ಲಿಲ್ಲ ನನಗೆ. ಅದನ್ನು HSV cross V cross ಅಂತ ಇಟ್ಕೊಂಡಿದ್ದೆ. ಎಲ್ಲರೂ ಹಂಗೆ ಹೇಳ್ತಿದ್ದೆ, ಲೆಕ್ಕ ಮಾಡ್ಕೊಂಡು ಹೋಗಿ HSV cross ಅಂತ ತಿರುಗಿ ಅಂತ. ಸೊ ಈ ವಿವರಗಳು ಗೊತ್ತಿರ್ತವೆ. ಬಟ್ ಅವರ ಆತಂಕ ಏನು ದುಗುಡ ಉತ್ತರಾಯಣ ಕಾವ್ಯಕ್ಕೆ ಸಿಕ್ಕಿತು ನನಗೆ. ಹೀಗಾಗಿ ಒಂದು ಪೆಟ್ಟು ಬಿದ್ದ ನಂತರ ಆ ಪದ್ಯ ಬರೀಲಿಕ್ಕಾಯಿತು ಅಂತ. ಈ ಮಾತಿನಲ್ಲಿರುವ ಒಂದು ವಿಷಾದ ಮತ್ತು ಸಂಭ್ರಮ ಎರಡೂ ಇದೆಯಲ್ಲ, ಕವಿಗೆ ಪೆಟ್ಟು ಬೀಳುವುದು ಕೂಡ ಕಾವ್ಯವನ್ನು ಹುಟ್ಟಿಸಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳುವ ಒಂದು ಸತ್ಯ. ಆಮೇಲೆ ಪ್ರತಿಯೊಂದು ಕವಿ ಕೂಡ ಅಂತ ಒಂದು ಪೆಟ್ಟು ಬೀಳುವುದಕ್ಕೋಸ್ಕರ ಕಾಯ್ತಾ ಇರ್ತಾನೇನೋ ಅಂತ ಹೇಳುವ ಒಂದು ಜಿಜ್ಞಾಸೆ ಎರಡೂ ಕೂಡ ನನ್ನಲ್ಲಿ ಹುಟ್ಟುವಂತೆ ಅವರು ಮಾತಾಡಿದರು ಅವತ್ತು.
ನಿಜವಾಗ್ಲೂ ಆ ಪೆಟ್ಟು ಬೀಳಬೇಕಾಗಿತ್ತು ಅವರಿಗೆ, ಆ ಪೆಟ್ಟಿನಿಂದ ಅಂಥ ಕಾವ್ಯ ಹುಟ್ಟಬೇಕಾಗಿತ್ತ? ಇದೆಲ್ಲ ಪ್ರಶ್ನೆ ಕೇಳಿಕೊಂಡ್ರೆ ಅದು ಇವತ್ತು ಅಸಂಗತ ಅನಿಸುತ್ತೆ. ಆದರೆ ಅದು ಆಗೋಗಿದೆ, ಅದನ್ನು ಅವ್ರು ನಂಬಿದ್ದಾರೆ. ಲಂಕೇಶ್ ಆ ಮಾತನ್ನು ಹೇಳಿದ್ದಾರೆ. ಹೀಗೆ ಬಹಳ ಸಂಕೀರ್ಣವಾದ ಒಂದು ಸನ್ನಿವೇಶ ಅವರ ಒಂದು ಲೇಖನದಲ್ಲಿದೆ. ಇದನ್ನು ಬಹುಶಃ ಎಲ್ಲರೂ ಮಾತಾಡುವಾಗ ಅವ್ರ ಬಗ್ಗೆ ಹೇಳ್ತಾ ಇರ್ತಾರೆ. ಎಲ್ಲದರ ಆಚೆಗೆ ನನ್ನ ಹತ್ರ ಸುಮಾರು ಜನ ಹೇಳಿದರು, ನಿಮಗೆ ಭಾಳ ಚೆನ್ನಾಗಿ ಗೊತ್ತಿದ್ದಾರಲ್ಲ ಅವರು, ಅವ್ರ ಬಗ್ಗೆ ಮಾತಾಡಿ ಅಂತೇಳಿ. ಆದರೆ ನನಗೆ ನಿಜವಾಗ್ಲೂ ಅವ್ರು ಚೆನ್ನಾಗಿ ಗೊತ್ತಿದ್ದಾರಾ ಅಂತ ನಾನು ಪ್ರಶ್ನೆ ಮಾಡಿಕೊಂಡೆ. ನನಗೆ ಅವ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂತ ಅನ್ಸೋಕ್ಕೆ ಶುರುವಾಯಿತು. ಅವರ ಕಾವ್ಯದ ಕೆಲವು ಸಾಲುಗಳು ಗೊತ್ತಿದ್ದಾವೆ, ಅವರ ಬಯೋಡಾಟಾ ಏನೋ ವಿಕಿಪೀಡಿಯಾದಲ್ಲಿದೆಯೋ, ಅವ್ರು ಎಲ್ಲಿ ಓದಿದರು, ಎಲ್ಲಿ ಹುಟ್ಟಿದರು, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು, ಹೊದಿಗೆರೆ ಗ್ರಾಮ, ಆಮೇಲೆ ಇಲ್ಲಿ ನಮ್ಮ ಮನೆಯ ಪಕ್ಕದಲ್ಲೇ ಇದ್ದರು ಅವರು. ನಾನು ಹಿಂಗೆ ಹೇಳ್ತಿದ್ದೆ ಅಂದರೆ, ಅವ್ರ ಮನೆಗೆ ಹೇಗೆ ಹೋಗಬೇಕು ಅಂದರೆ, ಪುಷ್ಪಗಿರಿ ನಗರಕ್ಕೆ ಹೋಗಿ ಅಲ್ಲಿ ಹೆಬ್ಬಾರ್ ಕಾಂಡಿಮೆಂಟ್ ಅಂತ ಸಿಗುತ್ತೆ. ಅಲ್ಲಿ ಹೋಗ್ತಿದ್ದಂಗೆ ಹೋಳಿಗೆಯ ವಾಸನೆ ಬರುತ್ತೆ, ಹೋಳಿಗೆಯ ಪರಿಮಳ ಬರುತ್ತೆ. ಅಲ್ಲಿ ಎಚ್.ಎಸ್. ವೆಂಕಟೇಶ ಮೂರ್ತಿ ಅಂತ ಒಂದು ರಸ್ತೆ ಕಾಣಿಸುತ್ತೆ. ಅಲ್ಲಿಂದ ಮುಂದೆ ಹೋಗ್ತಾ ಎಚ್ ಅಂತ ಒಂದು ಕ್ರಾಸು, ಎಸ್ ಅಂತ ಒಂದು ಕ್ರಾಸು, ವಿ ಅಂತ ಒಂದು ಕ್ರಾಸು. ಆ HSV ಕ್ರಾಸಲ್ಲಿ ಬಲಕ್ಕೆ ತಿರುಗಿದ್ರೆ ಅವರ ಮನೆ ಸಿಗುತ್ತೆ ಅಂತ. ಅಂದರೆ ಅದು ಮೂರನೇ ಕ್ರಾಸ್ ಅಂತ ನೆನಪುಳಿತಿರ್ಲಿಲ್ಲ ನನಗೆ. ಅದನ್ನು HSV cross V cross ಅಂತ ಇಟ್ಕೊಳ್ತಿದ್ದೆ. ಎಲ್ಲರೂ ಹಂಗೆ ಹೇಳ್ತಿದ್ದೆ, ಲೆಕ್ಕ ಮಾಡ್ಕೊಂಡು ಹೋಗಿ HSV cross ಅಂತ ತಿರುಗಿ ಅಂತ. ಸೊ ಈ ವಿವರಗಳು ಗೊತ್ತಿರ್ತವೆ. ಬಟ್ ಅವರ ಆತಂಕ ಏನು, ದುಗುಡ ಏನು, ಅವ್ರು ಎಷ್ಟು ಓದಾಡ್ತಾ ಇದ್ರು, ಅವ್ರ ಸಾಲ ಎಷ್ಟು ಸಾಲ ಮಾಡಿದರು, ಅವರಿಗೆ ಬ್ಲಡ್ ಪ್ರೆಷರ್ ಇತ್ತ, ಈ ಥರದ ಕವಿಯ ದೈನಿಕದ ವಿವರಗಳು, ಅವನ ಸಂಕಟಗಳು, ಅವನ ಯಾತನೆಗಳು ನಮಗೆ ಯಾವತ್ತೂ ಗೊತ್ತಿರಲ್ಲ. ನಾವು ಕವಿ ನಮ್ಮವನು ಅಂತ ಹೇಳ್ತೀವಿ, ಕವಿಯ ಬಗ್ಗೆ ನಾವೆಲ್ಲ ಗೊತ್ತಿದೆ ಅಂತ ಹೇಳ್ತೀವಿ, ಬಟ್ ನಮ್ಗೆ ಏನೇನು ಗೊತ್ತಿರಲ್ಲ. ಆದ್ದರಿಂದ ಕವಿ ಏಕಾಂಗಿ ಮತ್ತು ತನ್ನ ಏಕಾಂತದ ಸ್ಥಿತಿಯಲ್ಲಿ ಕೂತ್ಕೊಂಡು ಬರೀತಾ ಇರ್ತಾನೆ. ಆದರೆ ಅವನಿಗೆ ಓದುಗರ ಬಗ್ಗೆ ಎಲ್ಲ ಗೊತ್ತಿರುತ್ತೆ. ಅವನು ನಮ್ಮ ಎಲ್ಲ ಕಷ್ಟಗಳ ಬಗ್ಗೆ ಬರೀತಾನೆ, ಸುಖಗಳ ಬಗ್ಗೆ ಬರೀತಾನೆ, ತವಕ ತಲ್ಲಣಗಳ ಬಗ್ಗೆ ಬರೀತಾನೆ. ಎಲ್ಲ ಓದುಗರ ಎಲ್ಲವೂ ತನಗೆ ಗೊತ್ತಿದೆ ಅಂತ ಹೇಳುವ ಥರ ಬರೆದು ನಮ್ಮ ಮನಸ್ಸನ್ನು ಉಲ್ಲಸಿತವಾಗಿಡ್ತಾನೆ. ನಮ್ಮ ವಿಷಾದದ ಗಳಿಗೆಗಳಲ್ಲಿ ಸಖನಂತೆ ನಮಗೆ ಸಿಗ್ತಾನೆ. ಸೊ ಇದನ್ನೆಲ್ಲ ನಾನು ಈ ಹೊತ್ತಲ್ಲಿ ಜ್ಞಾಪಿಸ್ಕೊಂಡು ಎಚ್.ಎಸ್. ವೆಂಕಟೇಶ ಮೂರ್ತಿಯವರ ಜೊತೆ ಕಳೆದ ಕ್ಷಣಗಳನ್ನು ನೆನಪಿಸಿಕೊಳ್ತಾ ಅವರ ಬಗ್ಗೆ ಒಂದು ಪ್ರಸ್ತಾಪವನ್ನು ಮಾಡಿ ಮಾತು ಮುಗಿಸ್ತೇನೆ. ಅವರು ಮೊನ್ನೆ ಅವರು ನಿರ್ಗಮಿಸುವ ಹಿಂದಿನ ದಿನ ಆಸ್ಪತ್ರೆಗೆ ಹೋಗಿದ್ದೆ. ಅವ್ರ ಪಕ್ಕದಲ್ಲಿ ಬುದ್ಧ ಚರಣದ 5ನೇ ಮುದ್ರಣದ ಪ್ರತಿ ಇತ್ತು. 5ನೇ ಮುದ್ರಣ ಆಗಿತ್ತದು. ಅದನ್ನು ಅವ್ರು ಇಟ್ಕೊಂಡು ಅವರ ಸೊಸೆಗೆ ಹೇಳ್ತಾ ಇದ್ರು, ಇದನ್ನು ತೋರಿಸಿ ಅಂತೇಳಿ. ಅಂದರೆ ಕಣ್ಣಲ್ಲೇ ಹೇಳ್ತಾ ಇದ್ರು, ಮಾತಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಅವ್ರ ಸೊಸೆ ತೋರಿಸಿದ್ರು, 5ನೇ ಮುದ್ರಣ ಆಗ್ತಿದೆ, ಅಪ್ಪ ಭಾಳ ಸಂತೋಷಪಟ್ಟಿದ್ದಾರೆ ಅಂತ ಅದನ್ನು ನಂಗೆ ತೋರಿಸಿದ್ರು. ನನಗೆ ಬುದ್ಧ ಚರಣ ಇಷ್ಟವಾಗಿರಲಿಲ್ಲ. ನಾನು ಅವ್ರಿಗೆ ಹೇಳಿದ್ದೆ, ಬುದ್ಧ ಚರಣ ಚೆನ್ನಾಗಿದೆ, ಆದರೆ ಇನ್ನೂ ಚೆನ್ನಾಗಿ ಬರೆಯುವುದಾಗಿತ್ತು ನೀವು ಅಂತ ನನಗೆ ಅನಿಸುತ್ತೆ. ಇದನ್ನು ನೀವು ಇನ್ನೂ ಒಂದು 5 ವರ್ಷ ಬಿಟ್ಟು ಬರೆದಿದ್ರೆ ಬೇರೆ ಬುದ್ಧ ಚರಣ ಬರ್ತಾ ಇತ್ತು. ಯಾಕಂದರೆ ಒಂದು ಸಲ ಬುದ್ಧ ಚರಣ ಅಂತ ಕೃತಿಯನ್ನು ಬರೆದ ಮೇಲೆ ಮತ್ತೆ ಏನನ್ನು ಬರೀಬಾರ್ದು ಅಂತ ನನಗೆ ಓದುಗನಾಗೆ ಅನಿಸೋದು. ಸೊ ಈ ವಿಚಾರದಲ್ಲಿ ನಾವು ತುಂಬ ತುಂಬ ಸಲ ಚರ್ಚೆ ಮಾಡಿದ್ದೀವಿ. ಅವರು 5 ಸಲ ಮುದ್ರಣ ಆದಾಗಲೂ 5 ಪ್ರತಿಗಳನ್ನು ನನಗೆ ಸೈನ್ ಮಾಡಿಕೊಟ್ಟಿದ್ದಾರೆ. ಯಾಕಂದರೆ ಇದು ನಿನಗಿಷ್ಟ ಆಗಿಲ್ಲ, ಬಟ್ ಇದು 5 ಮುದ್ರಣ ಆಗಿದೆ, ಎಲ್ಲರೂ ಮೆಚ್ಚಿದ್ದಾರೆ, ನೀನು ಮೆಚ್ಚುತ್ತಾ ಇಲ್ಲ ಅಂತೇಳಿ ಅವರಿಗೆ ನನ್ನ ಮೇಲೆ ಒಂಥರ ಸಣ್ಣ ಸಿಟ್ಟು ಕೂಡ ಇತ್ತು. ಅದು ಪ್ರೀತಿಯಿಂದ, ಅಂದರೆ ಯಾಕೆ ನಿನಗೆ ಇಷ್ಟ ಆಗಿಲ್ಲ ಅಂತ ಅವರು ಪದೇ ಪದೇ ಕೇಳ್ತಾ ಇದ್ದರು. ಅದಕ್ಕೋಸ್ಕರ ಇವತ್ತು ಅವರು ಹೋದ ನಂತರ ಅವರು ನನಗೆ ಕೊಟ್ಟ ಬುದ್ಧಚರಣದ ಮೊದಲ ಪ್ರತಿಯನ್ನು ಇಟ್ಕೊಂಡು ಕೂತಿದ್ದೀನಿ. ಮತ್ತೊಂದು ಸಲ ಇದನ್ನು ಓದಬೇಕು ಅಂತೇಳಿ. ಇದರಲ್ಲಿ ಬರುವಂಥ ಒಂದು ಸಾಲು ಅವ್ರಿಗೆ ಹೇಳಿದ್ದೆ ನಾನು, ಆ ಸಾಲು ನನಗೆ ಇಷ್ಟವಾಯಿತು ಅಂತೇಳಿ. ದೀಪ ನಂದಿತು ದೀಪದಲ್ಲಿ, ಮುಳುಗಿತು ನೀರು ನೀರಲ್ಲಿ, ಸೊನ್ನೆ ತೆರೆಯಿತು ಕಣ್ಣ ಅಂತರಾಲೋಕಕ್ಕೆ, ಭೂಮಿ ಗುಡುಗಿತು ಶೂನ್ಯ ಆಡಿಸುವ ಡಿಂಡಿಮದ ಹಾಗೆ, ದೀಪ ನಂದಿತು ದೀಪದಲ್ಲಿ ಅಂತ. ಈಗ ಮತ್ತೆ ಬುದ್ಧ ಚರಣವನ್ನು ಓದಿ ಈ ಸಲ ನನಗೆ ಅದು ಬಹಳ ಆಪ್ತ ಅನಿಸಿದರೆ ಅದನ್ನು ಹೇಳಬೇಕು ಅಂದರೆ ಅವರಿಲ್ಲ, ಆದರೆ ಅದು ಆಪ್ತ ಅನ್ನಿಸಲಿ ಅಂತ ಹೇಳುವ ಆಸೆಯಿಂದ ಮತ್ತೆ ಓದಲಿಕ್ಕೆ ಕೂತಿದ್ದೀನಿ. HSV ಅವರ ಚರಣಕ್ಕೆ ಈ ಬುದ್ಧ ಚರಣವನ್ನು ಓದುವ ಮೂಲಕ ನನ್ನ ನಮಸ್ಕಾರಗಳನ್ನು ಹೇಳ್ತೀನಿ. ವಂದನೆಗಳು.